ಮರಳಿಯ chamarajanagara ತಾಲೂಕು ಸಂತೆ ಮರಳಿಯ ಮುಖ್ಯ ರಸ್ತೆ ಅಂದರೆ ಟಿ ನರಸೀಪುರದಿಂದ ಹಾದು ಹೋಗುವ chamarajanagara ಕ್ಕೆ ಹೋಗುವಂಥ ರಸ್ತೆ ಇದು.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೋಳಿ ತ್ಯಾಜ್ಯ, ಸಾರ್ವಜನಿಕರಿಂದ ಆರೋಪ. chamarajanagara ತಾಲೂಕಿನ ಸಂತೆಮರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ chamarajanagara ಕ್ಕೆ ಹಾದು ಹೋಗುವ ಮುಖ್ಯ ರಸ್ತೆಯಲ್ಲಿ ಕೋಳಿ ತ್ಯಾಜ್ಯ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡಿದೆ.
ಈ ರಸ್ತೆಯಲ್ಲಿ ಕಸ ವಿಲೇವಾರಿಯನ್ನು ಮಾಡಿ ಕೋಳಿ ಕಸ ಮತ್ತು ಎಲ್ಲ ತರಹ ಕಸವನ್ನು ಇಲ್ಲಿ ವಿಲೇವಾರಿ ಮಾಡಿದ್ದಾರೆ.
ಈ ಬಗ್ಗೆ ಉಪ್ಪಾರ ಎಸ್ಟಿ ಮೀಸಲಾತಿ ರಾಜ್ಯಾಧ್ಯಕ್ಷರಾದ ಬಾಗಳಿ ರೇವಣ್ಣ ರವರು ಮಾತನಾಡಿ, ಈ ಕೋಳಿ ತ್ಯಾಜ್ಯದಿಂದ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಕೋಳಿ ತ್ಯಾಜ್ಯದ ಎದುರೇ ಸರ್ಕಾರಿ ಪ್ರವಾಸಿ ಮಂದಿರವಿದ್ದು, ಈ ಪ್ರವಾಸಿ ಮಂದಿರಕ್ಕೆ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಹಲವಾರು ಗಣ್ಯರು ವಿಶ್ರಾಂತಿಗಾಗಿ ಬರುತ್ತಾರೆ.
ಇದಕ್ಕೆ ಭಾಳ ಜನಗಳಿಗೆ ಅಂದರೆ ಇಲ್ಲಿ ಸಂತೆ ಇದೆ, ಸಂತೆಯಲ್ಲಿ ಹೋಗ್ತಕ್ಕಂಥ ಒಂದು ರೈತರು, ರೈತ ವರ್ಗ ಆಗ್ಬೋದು, ಮತ್ತು ಇಲ್ಲಿ ಪ್ರವಾಸ ಮಂದಿರ ಇದೆ ಎದುರುಗಡೆ. ಆ ಪ್ರವಾಸ ಮಂದಿರಕ್ಕೆ ವಿ I ಪಿಗಳು ಬರ್ತಾರೆ ಮತ್ತು ವಿ ವಿ I ಪಿಗಳು ಬರ್ತಾರೆ. ಈ ಒಂದು ದುರ್ವಾಸನೆಯಿಂದ ಜನ ಓಡಾಡಲಿಕ್ಕೆ ಮೂಗು ಮುಚ್ಕೊಂಡು ಓಡಾಡೋಂಥ ಸಂದರ್ಭ ಉಂಟಾಗಿದೆ. ಯಾಕೆಂದರೆ ಇಲ್ಲಿ ನೋಡಿ, ಇವತ್ತು ತುಂಬ ಒಂದು ತರ್ಟಿ ಏಯ್ಟ್ ಪರ್ಸೆಂಟು ಒಂದು ಇದಿದೆ, ವೆದರ್ ಇದೆ.
ಆದರೆ ಈ ದುರ್ವಾಸನೆಯಿಂದಾಗಿ ಹಲವು ಕಾಯಿಲೆಗಳು ಹರಡಬಹುದು. ಪ್ರತಿನಿತ್ಯ ಹೆದ್ದಾರಿಯಲ್ಲಿ ಓಡಾಡುವ ಸಾರ್ವಜನಿಕರು ಮೂಗು ಮುಚ್ಚಿ ಸಂಚರಿಸುವ ಪರಿಸ್ಥಿತಿ ಬಂದಿದೆ.
ಈ ವೆದರಲ್ಲಿ ಜನಗಳಿಗೆ ಕಷ್ಟ ಬಂದು, ಅಂದರೆ ಕಾಲರ ಬಂದು ರೋಗ ಉಂಟಾದರೆ ಯಾರನ್ನ ಕೇಳೋವ ಇವತ್ತು?
ಅಲ್ಲದೆ ಕಾಯಿಲೆ ಹರಡುವ ಭೀತಿಯೂ ಎದುರಾಗಿದೆ.
ಇವತ್ತು ಇಲ್ಲಿ ನಮ್ಮ ಸಂತೆ ಮರಳಿ ಹೆಡ್ ಕ್ವಾರ್ಟ್ರು ಅಂದರೆ ಈ ಹೋಬಳಿಗೆ ಹೆಡ್ ಕ್ವಾರ್ಟ್ರ್ ಇದು.
ಹೆದ್ದಾರಿಯ ಪಕ್ಕದಲ್ಲಿ ಕಸದ ರಾಶಿ, ಕೋಳಿ ತ್ಯಾಜ್ಯ, ಮದ್ಯದ ಕವರ್ಗಳು ಹಾಗೂ ಕ್ಲಿನಿಕ್ನ ಔಷಧಿ ಸಿರಂಜ್ಗಳು ಹೆದ್ದಾರಿಯಲ್ಲಿ ರಾಶಿ ಹಾಕಿದ್ದಾರೆ.
ಒಂದು ಎಲ್ಲ ಸಂತೆ ಇರೋದ್ರಿಂದ ಎಲ್ಲ ವರ್ಗದ ಜನರು, ರೈತರು ಎಲ್ಲ ಬಂದು ವಿ I ಪಿಗಳು ಬರ್ತಕ್ಕಂಥ ಈ ಒಂದು ಜಾಗ ಒಂದು ಆಲ್ ಸಿಟಿ ಅಂತಲೇ ಕರಿಬೋದು ಈ ಒಂದು ಮರಳಿ ಮರಳಿಗೆ.
ಇನ್ನು ಮುಂದಾದರೂ ಜಿಲ್ಲಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಸ ವಿಲೇವಾರಿ ಮಾಡಲು ಕ್ರಮ ವಹಿಸಬೇಕು ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಬೇಕಾಗಿದೆ.
ಈ ಸಂದರ್ಭದಲ್ಲಿ ಇದನ್ನು ಗ್ರಾಮ ಪಂಚಾಯತಿಯವರು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದನ್ನು ನೋಡ್ದೇನೆ ನೋಡ್ದಂತೆಯೇ ಹೋಗ್ತಾ ಇದ್ದಾರೆ. ಮತ್ತು ಪಿ ಡಿ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಬೇರೆ ಬೇಗ ತೆರವು ಮಾಡಲಿಲ್ಲ ಅಂತಂದರೆ ಇವ್ರಿಗೆ ಪಂಚಾಯತಿಗೆ ಬೀಗ ಹಾಕುವಂಥ ಸಂದರ್ಭ ಬಂದೇ ಬರುತ್ತೆ.
ಇಲ್ಲವಾದಲ್ಲಿ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕುವ ಮೂಲಕ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಂತೆಮರಳ್ಳಿ ಮಹೇಶ್, ಕೆಂಪರಾಜು ಹಾಜರಿದ್ದರು.
ಇದಕ್ಕೊಂದು ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಅದಕ್ಕೆ ಇವ್ರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀನಿ.
ವರದಿ ಅನಿಲ್ ಕುಮಾರ್ ಗೂಳಿಪುರ.
ಬಾಗ್ಲಿ ರೇವಣ್ಣ, ರಾಜ್ಯ ಉಪ್ಪಾರ ಎಸ್ ಟಿ ಹೋರಾಟ ಸಮಿತಿಯ ಅಧ್ಯಕ್ಷರು. ಇದನ್ನು ಬೇಗ ತುರ್ತಾಗಿ ಮಾಡಬೇಕು ಅಂತ ನಾನು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ.